ಈ ಚಿತ್ರದಲ್ಲಿ ನಾನೊಂದು ಮೇಷ್ಟ್ರ ಪಾತ್ರ, ಅವಕಾಶ ಸಿಕ್ಕಿದ್ದು ರಾಜ್ಕುಮಾರ್ ಅಸ್ಕಿ ಅವರಿಂದ. ತುಂಬ ಡೈಲಾಗ್ಗಳೆಲ್ಲ ಚೇಂಜ್ ಮಾಡಿಕೊಂಡು ನನ್ನ ಬಾಯಿಗೆ ಬೇಕಾದ ಹಾಗೆ ಮಾತಾಡಿ, ಬಾಯಿಗೆ ಬಂದ ಹಾಗಲ್ಲ, ನನಗೆ ಹೇಗೆ ಬೇಕು ಹಾಗೆ ಮಾತಾಡಿ ನನ್ನಿಂದ ಎಷ್ಟಾಗ್ತದೆ ಆ ಪಾತ್ರವನ್ನು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನಿಸಿದ್ದೇನೆ. ಸಿನಿಮಾ ನೋಡಿದ ನಂತರ ಖುಷಿಯೂ ಇದೆ. ಅದರಿಂದ ಪ್ರತಿಯೊಬ್ಬರು ತಾಂತ್ರಿಕ ವರ್ಗದವರಿಗೂ ಧನು ಮಾಸ್ಟರ್ನ ಬಿಡ್ಲಿಕ್ಕೆ ಮರ್ತೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಧನುಮಾಂತರು ಮಾಸ್ಟ್ರು ನನ್ನ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿದ್ದಾರೆ. ಧನ್ಯವಾದಗಳು. ಹೀಗೆ ಎಲ್ಲರೂ ತಾಂತ್ರಿಕ ವರ್ಗದವರಿಗೆ ನಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರದವರು ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಕರ್ನಾಟಕ ಜನತೆ ನಾಡ್ದು ಹನ್ನೆರಡನೇ ತಾರೀಕು ದಯವಿಟ್ಟು ಬಂದು ನಮ್ಮ ಚಿತ್ರಕ್ಕೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಂಡು. ಈ ಚಿತ್ರದಲ್ಲಿ ನಾನೊಂದು ಮೇಷ್ಟ್ರ ಪಾತ್ರ, ಅವಕಾಶ ಸಿಕ್ಕಿದ್ದು ರಾಜ್ಕುಮಾರ್ ಅಸ್ಕಿ ಅವರಿಂದ. ತುಂಬ ಡೈಲಾಗ್ಗಳೆಲ್ಲ ಚೇಂಜ್ ಮಾಡಿಕೊಂಡು ನನ್ನ ಬಾಯಿಗೆ ಬೇಕಾದ ಹಾಗೆ ಮಾತಾಡಿ, ಬಾಯಿಗೆ ಬಂದ ಹಾಗಲ್ಲ, ನನಗೆ ಹೇಗೆ ಬೇಕು ಹಾಗೆ ಮಾತಾಡಿ ನನ್ನಿಂದ ಎಷ್ಟಾಗ್ತದೆ ಆ ಪಾತ್ರವನ್ನು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನಿಸಿದ್ದೇನೆ. ಸಿನಿಮಾ ನೋಡಿದ ನಂತರ ಖುಷಿಯೂ ಇದೆ. ಅದರಿಂದ ಪ್ರತಿಯೊಬ್ಬರು ತಾಂತ್ರಿಕ ವರ್ಗದವರಿಗೂ ಧನು ಮಾಸ್ಟರ್ನ ಬಿಡ್ಲಿಕ್ಕೆ ಮರ್ತೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಧನುಮಾಂತರು ಮಾಸ್ಟ್ರು ನನ್ನ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿದ್ದಾರೆ. ಧನ್ಯವಾದಗಳು. ಹೀಗೆ ಎಲ್ಲರೂ ತಾಂತ್ರಿಕ ವರ್ಗದವರಿಗೆ ನಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರದವರು ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಕರ್ನಾಟಕ ಜನತೆ ನಾಡ್ದು ಹನ್ನೆರಡನೇ ತಾರೀಕು ದಯವಿಟ್ಟು ಬಂದು ನಮ್ಮ ಚಿತ್ರಕ್ಕೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಂಡು. ಈ ಚಿತ್ರದಲ್ಲಿ ನಾನೊಂದು ಮೇಷ್ಟ್ರ ಪಾತ್ರ, ಅವಕಾಶ ಸಿಕ್ಕಿದ್ದು ರಾಜ್ಕುಮಾರ್ ಅಸ್ಕಿ ಅವರಿಂದ. ತುಂಬ ಡೈಲಾಗ್ಗಳೆಲ್ಲ ಚೇಂಜ್ ಮಾಡಿಕೊಂಡು ನನ್ನ ಬಾಯಿಗೆ ಬೇಕಾದ ಹಾಗೆ ಮಾತಾಡಿ, ಬಾಯಿಗೆ ಬಂದ ಹಾಗಲ್ಲ, ನನಗೆ ಹೇಗೆ ಬೇಕು ಹಾಗೆ ಮಾತಾಡಿ ನನ್ನಿಂದ ಎಷ್ಟಾಗ್ತದೆ ಆ ಪಾತ್ರವನ್ನು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನಿಸಿದ್ದೇನೆ. ಸಿನಿಮಾ ನೋಡಿದ ನಂತರ ಖುಷಿಯೂ ಇದೆ. ಅದರಿಂದ ಪ್ರತಿಯೊಬ್ಬರು ತಾಂತ್ರಿಕ ವರ್ಗದವರಿಗೂ ಧನು ಮಾಸ್ಟರ್ನ ಬಿಡ್ಲಿಕ್ಕೆ ಮರ್ತೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಧನುಮಾಂತರು ಮಾಸ್ಟ್ರು ನನ್ನ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿದ್ದಾರೆ. ಧನ್ಯವಾದಗಳು. ಹೀಗೆ ಎಲ್ಲರೂ ತಾಂತ್ರಿಕ ವರ್ಗದವರಿಗೆ ನಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರದವರು ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಕರ್ನಾಟಕ ಜನತೆ ನಾಡ್ದು ಹನ್ನೆರಡನೇ ತಾರೀಕು ದಯವಿಟ್ಟು ಬಂದು ನಮ್ಮ ಚಿತ್ರಕ್ಕೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಂಡು.
ಇದು ಮಾನವೀಯ ಸಂದೇಶದ ಜನವಾಹಿನಿ.